ಹೈಸ್ಕೂಲ್ ಹಾದ್ಯಾಗ ಹೂವ ಕೊಟ್ಟಿದ್ದ, ಅವಳ ಮಾತುಗಳು ಹೃದಯ ಮುಟ್ಟಿದ್ದ. ಹೈಸ್ಕೂಲ್ ಹಾದ್ಯಾಗ ಹೂವ ಕೊಟ್ಟಿದ್ದ, ಅವಳ ಮಾತುಗಳು ಹೃದಯ ಮುಟ್ಟಿದ್ದ. ಗೆಳೆಯರ ಜೋಡಿ ಸೈಕಲ್ ಮ್ಯಾಲ ಸವಾರಿ ಮಾಡಿದ್ದ. ನೆನಪಾದ ರಾತ್ರಿ ಹುಡುಕತನ ಎತ್ತೆತ್ತ, ಜಾತ್ರ್ಯಾಗ ನನ್ನ ಹುಡುಗಿ ಮುತ್ತ ಕೊಟ್ಟಿದ್ದ. ನಂಗೋ ಮರಿಯಂಗೋ ಆ ಕಾಲೇಜಿನ ನೆನಪ ನೆನಪಾಗಿ ಬರ್ತಾವು ನೂರೆಂಟು ತಾಪ. ನಂಗೋ ಮರಿಯಂಗೋ ಕಾಲೇಜಿನ ನೆನಪ ನೆನಪಾಗಿ ಬರ್ತಾವು ನೂರೆಂಟು ತಾಪ. ಛೇ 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 ಛೇ. ಏನ್ ಪೊಲೀಸ್ ನೌಕರಿ ಮಾಡಿದ್ರು ಈ ಟ್ರಾಫಿಕ್ ಪೊಲೀಸ್ ನೌಕರಿ ಮಾಡಬಾರ್ದು. ಯಾಕಂದ್ರೆ ಏನು ಗಾಡಿ ಹೊಡಿತಾರ್ರಿ ಈಗಿನ ಮಂದಿ, ಬರ್ರ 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 ಅಂತ ಹೇಳಿ. ಅದ್ರಾಗಂತೂ ಅವಾಜ್ ಕೇಳಿ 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 ಪೊಲೀಸರ ಕಿವ್ಯಾನ ಪರಿ ಹರಿದು ಹೋಗಿಬಿಟ್ಟಾವ. ಹಂಗ ಅದ್ರಾಗಂತೂ ನಮ್ಮ ಕಾಲೇಜ್ ಹುಡುಗ್ಯಾರು ಮಾರಿಗೆ ಅರಿವಿ ಕಟ್ಕೊಂಡು ಎದಿ ಮೇಲೆ ಬರ್ತ ಒಂದ ಬ್ರೇಕ್ ಹಾಕಿ ಬಿಡ್ತಾರ್ರಿ. ಮೊದಲ ನಮಗ ಲಗ್ನ ಆಗಲ್ದು ಹುಡುಗರು, ಹೆಂಗ ತಡ್ಕೋಬೇಕ್ರಿ ಅದನ್ನ. ಕಡಿಮೆ ತೋರೋಣ ಓಪನ್ ಆದ ಲಗ್ನ ನಿನ್ನೋಡಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗೆ ಬಾ ಗೆಳತಿ ಹೊರಗೆ ಬಾ, ನನಗೊತ್ತಿ ಹಸಿನ ನಿನ್ನ ಮಾರಿ ನೋಡಿಲ್ಲ. ಹೊರಗೆ ಬಾ ಗೆಳತಿ ಹೊರಗೆ ಬಾ, ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗೆ ಬಾ ಗೆಳತಿ ಹೊರಗೆ ಬಾ, ಗೆಳತಿ ಹೊರಗೆ ಬಾ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಅಡಿ ಪಟ್ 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 ಪಟ್.
ಸೀರೆ ಉಟ್ಟ ಬರತಿ ಕೆಂಪ ಎಟ್ಟ ಮಾಡತಿ ನೀವ, ಸೀರೆ ಉಟ್ಟ ಬರತಿ ಕೆಂಪ ಎಟ್ಟ ಮಾಡತಿ ನೀವ. ಬಾಳ ಚಂದ ರೂಪ ಕಲ್ಲ ಹೊಡಿತಾವ ಜಂಪ, ಬಾಳ ಚಂದ ರೂಪ ಕಲ್ಲ ಹೊಡಿತಾವ ಜಂಪ. ತಿರುಗಾಡಿ ಜಿರಿ ನೀ ಹುಟ್ಟಿದಿ ಬಾರಿ, ಮೆಲ್ಲಗ ನಡಿಯ ಎಲೆ ಜಾರಿ. ತಿರುಗಾಡಿ ಜಿರಿ ಹುಟ್ಟಿದಿ ಬಾರಿ, ಮೆಲ್ಲಗ ನಡಿಯ ಎಲೆ ಜಾರಿ.
ಹಂಗಲ್ಲ ರಾಜ, ಅದ ಈಗ ಹೇಳ್ತೀನಿ ಕೇಳು. ವಾಟಿಕ ಶಾಂಪೂ ಹಚ್ಚಿ ಕಳತನ ಏನು ಚಂದ ವಾಟಿಕ ಶಾಂಪೂ ಹಚ್ಚಿ ಕಳತನ ಏನು ಚಂದ ಕಾಣ್ತಾವ ಕೂದಲ. ನಾ ಬರ್ತೇನಂತ ನಾ ಬರ್ತೇನಂತ ತಗನಿಂದಿರತನ ಅವರ ಮನೆ ಬಾಗಿಲ. ವಾಟಿಕ ಶಾಂಪೂ ಹಚ್ಚಿ ಕಳತನ ಏನು ಚಂದ ಕಾಣ್ತಾವ ಕೂದಲ. ನಾ ಬರ್ತೇನಂತ ತಗನಿಂದಿರತನ ಅವನ ಮನೆಯ ಬಾಗಿಲ.
ರಿಂಗ್ ಕಿವಿಯಾನ ಜುಮುಕಿ ಎಲ್ಲೆಡೆ ತಂದಿಯ ಹುಡುಕಿ. ರಿಂಗ್ ರಿಂಗ್ ಕಿವಿಯಾನ ಜುಮುಕಿ ಎಲ್ಲೆಡೆ ತಂದಿಯ ಹುಡುಕಿ. ಕಿವಿಯಾನ ಜುಮುಕಿ ಎಲ್ಲೆಡೆ ತಂದಿಯ ಹುಡುಕಿ. ಹುಡುಗಿ
ಮಣ್ಣಿ ತರ್ಲಕ ಹೋಗಿ ನಿಂತಾರ ಅಂಗಡ್ಯಾಗ ಕುಂತಿತ್ತೋ ಈ ಫಿಗರ, ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡುವಂತ ಕೊಟ್ಟ ನೋಡ ಫೋನ್ಪೇ ನಂಬರ. ಚಾಲುವತ ನೋಡ ಚಾಲುವತ ನೋಡ ಮೀಸೆದ ಬಲಿವ ನನ್ನ ಕೇಳಾವ ಯಾವ, ಚಾಲುವತ ನೋಡ ಮೀಸೆದ ಬಲಿವ ನನ್ನ ಕೇಳಾವ ಯಾವ.
ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ.
ಮಾಸ್ತರ್, ಅಲ್ಲಿ ಒಳಗ್ ರೂಮ್ ಕೂತಿದಾಗ ಈ ಮಾಮ ಹೇಳು ಮಾತಿಗಾಗೈತಿಲ್ಲ, ಯಾಕೋ ಮೈ ಎಲ್ಲ ಬೆವರ ಬಿಟ್ಟಿತ್ತ. ಆದ್ರೆ ಈ ಮಾವಂದ್ ಬಾಳ್ ನೇಟ್ ಇಲ್ಲ ನನಗ್ ಗೊತ್ತಾಗೈತಿ. ಹುಡುಗ ನಿನ್ ಗ್ಯಾರೇಜ್ದಾಗ ಬಿಡಬ್ಯಾಡ ಗಾಡಿ ಒಳಗ, ಹುಡುಗ ನಿನ್ ಗ್ಯಾರೇಜ್ದಾಗ ಬಿಡಬ್ಯಾಡ ಗಾಡಿ ಒಳಗ, ಹೆಂಗ್ಯಾಂಗ ಆಕೈತಿ ಮನದಾಗ.
ನೋಡಕತ್ತೆ ಇಲ್ಲ ಮಳಿ
ನಿಮ್ ಮೂರ್ನ್ಯಾಗ ಯಾವ ಸಮಯ ಬರ್ತೈತಿ ಲಾಜ್
ಹೇಳಿ ತಡದೈತಿ, ಇಲ್ಲಕಂದ್ರೆ ಎಬ್ಸೆ ಬಿದ್ದಿತ್ತ.
ಲಾಜ್ ಯಾವ ಸಮಯ ಬರ್ತೈತಿ? ಹೋಗ ನಡಿ ಸೀರಾಳ ಊರಾಗ, ಹುಡುಗ ನಿನ್ ಗ್ಯಾರೇಜ್ದಾಗ ಬಿಡಬ್ಯಾಡ ಗಾಡಿ ಒಳಗ, ಹುಡುಗ ನಿನ್ ಗ್ಯಾರೇಜ್ದಾಗ ಬಿಡಬ್ಯಾಡ ಗಾಡಿ ಒಳಗ, ಹೆಂಗ್ಯಾಂಗ ಆಕೈತಿ ಮನದಾಗ. ಹೋಗು ನಡಿ ಮುಗುದಾಳ ಲಾಜ್ನ್ಯಾಗ.
ದಾಶಾಳೂರ ಹುಡುಗನ್ನ ನೋಡಿ ಸರಿಬ್ಯಾಡತಿ ಮರಿಗೆ, ಬೆಟ್ಟಿಯಾಗಾಕ ಬಂದಿದ್ದೆ ಗೆಳತಿ ನಿಮ್ಮೂರ ಜಾತ್ರೆಗೆ. ದಾಶಾಳೂರ ಹುಡುಗನ್ನ ನೋಡಿ ಸರಿಬ್ಯಾಡತಿ ಮರಿಗೆ, ಬೆಟ್ಟಿಯಾಗಾಕ ಬಂದಿದ್ದೆ ಗೆಳತಿ ನಿಮ್ಮೂರ ಜಾತ್ರೆಗೆ. ಹನುಮಂತ ದೇವರ ಗುಡಿ ಮುಂದ ನಿಂತ ನೋಡಿದಿ ತಿರುಗಿ, ಗಲ್ಲದ ಮ್ಯಾಲಿನ ಕೆಂಪಲ ನೋಡಿ ಹೋಗಿ ನಿನ್ನ ಕರೆಗೆ, ಈ ಬ್ಯಾಸಿಗೆ ದುಡಿಗೆ ಬರ್ಬೇಕ ಗೆಳತಿ ನಮ್ಮೂರ ಜಾತ್ರೆಗೆ. ಹುಡುಗನ್ನ ನೋಡಿ ಸರಿಬ್ಯಾಡತಿ ಮರಿಗೆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ.
ಏನಪ್ಪಾ ಪೊಲೀಸಪ್ಪ, ನೀ ಎಲ್ಲೆಲ್ಲ ನನ್ನ ಗಾಡಿ ಮುಟ್ಟಿದಂದ್ರ ನಿನ್ನ ಟೋಪ್ ಮ್ಯಾಗ ಹಾಕ್ತೈತ್ ನೋಡು ಸರ್, ನೋಡಿ ಸರ್.
ಹಾಡಾಕ ಬರ್ತಂತ ಹಾರ್ಯಾಡಿ ಬರಬ್ಯಾಡ, ಹಾರಿ ಹೋದಿತ್ತ ನಿನ್ನ ಪಡಿಕೆ.
ಮೊದಲ ಬಿರೇಕ್ ಇಲ್ಲ.
ದಾಶಾಳ ಹುಡುಗರು ಬಾಳ ಬೆರಿಕೆ, ಹಾಡಾಕ ಬರ್ತಂತ ಹಾರ್ಯಾಡಿ ಬರಬ್ಯಾಡ, ಹಾರಿ ಹೋದಿತ್ತ ನಿನ್ನ ಪಡಿಕೆ. ದಾಶಾಳ ಹುಡುಗರು ಬಾಳ ಬೆರಿಕೆ. ಹುಡುಗಿ ಸಲ್ಲಾಕಿ ನಿನಗೆಲ್ಲ ತಿಳುವಳಿಕೆ, ದಾಶಾಳ ಹುಡುಗ ಬಾಳ ಬೆರಿಕೆ. ಹೊತ್ತುಕೊಂಡ ಬಾದಿಗೆದಾರ್ಕೊಂಡು ಟಾಕಿ.
ಏ ಪೊಲೀಸಪ್ಪ, ಸರಿ ಸರಿ, ದಾರ ನಿಂತ ಏನು ಊದಾಕತ್ತೀವಿ? ನಿಂದು ಊದು ಕೆಲಸ ನನ್ನ ಮ್ಯಾಗಿ ಹಾರಿತ್ ನೋಡ ನಿನ್ ಕ್ಯಾ.
ಏ ಹುಡುಗಿ, ನಿನ್ ಗಾಡಿ ಹೆಂಗ ಬೇಕ ಹಂಗ ಹೊಡೆದ್ರೆ ಹೆಂಗ? ಮೊದಲ ಇದು ದಾಶಾಳ ಊರ ಕೇಳ್ಕೊಂಡು ಬಂದಿರ್ಬೇಕು ನೀ ಬರಾಗ. ಇಲ್ಲಿ ಬರ್ಬೇಕಾದ್ರ ಏನಾರ ಮಾಡಿ ಹೆಂಗ್ರಿ ಒಂಕ ಟಿಂಕ ಗಾಡಿ ಹೊಡೆದೆ ಅಂದ್ರ ಅದ್ರಾಗ ನಮ್ಮ ಸಂಕಿಸಿದ್ದು ಸೈಕಲ್ ಮೋಟ್ರ್ ಹೊಡಿಲಾಕ ಬಾಳ. ಅವ ಏನಾದ್ರೂ ನಿಂದ ಜಾಗ ನೋಡಿ ಗುದ್ದಬಾರ್ದು, ಗೊತ್ತಿದ ಅಂದ್ರೆ ಮುಗಿತ್ ನೋಡ ಹುಡುಗಿ ನಿನ್ ಸಂಜೆ.
ಏ ಏನದು ತೆಗಿದು ಪೊಲೀಸಪ್ಪ?
ಏ ಹುಡುಗಿ, ಎಲ್ಲಾ ತೆಗಿ ನಿಂದ ಪಟ್ನ.
ಏ ಏನದು ನಂದೆಲ್ಲ ತೆಗಿದ?
ನಿನ್ ಗಾಡಿ ಲೈಸೆನ್ಸ್, ನಿನ್ ಗಾಡಿ ಪರ್ಮಿಟ್, ಮತ್ತೆ ನಿನ್ ಇನ್ಶೂರೆನ್ಸ್.
ಅಲ್ಲ ಪೊಲೀಸಪ್ಪ, ನಿನ್ ಕಣ್ಣಾರ ಕಾಣ್ತಾವ ಇಲ್ಲೋ ಅಂತೀನಿ. ಹಾ, ಇದು ಬಡ್ರು ತಾಯಿ ತಂದೆ ಇದ್ದಂಗ, ಇದಕ್ಕೆ ಲೈಸೆನ್ಸ್ ಯಾ PSI ಮಗಾನು ಕೇಳಂಗಿಲ್ಲ, ನೀ ಕೇಳಾಕತ್ತಿಯಲ್ಲ.
ಇದು ನಾವು ಬ್ಯಾರೆ ಪೊಲೀಸರು ಅದೀವಿ. ನಮ್ಮ ಮಾತು ಏನ್ ಕಳೆ ಮುಂದ್ ಹೋತು, ನಾವು ಬ್ಯಾರೆ ಪೊಲೀಸರು ಅದೀವಿ. ಹೆಂಗ ಬೇಕ ಹಾಗ ನಡೆಸವ್ರ ಬೈಬ
ಅಲ್ಲ, ಬೇರೆ ಪೊಲೀಸರು ಅದಿರಿ ಅನ್ನಕತ್ತಿರಲ್ಲ, ಮತ್ತ್ಯಾ ಪೊಲೀಸರಿದ್ದೀಯಪ್ಪ ನೀನ ಅಂತೀನಿ.
ಅಂದಂಗ ಹುಡುಗಿ, ನಂದು ನೋಡಿದ್ರೆ ನಿನಗೆ ಏನರೇ ಅನಿಸ್ತೈತಿ ಅದನ್ನ?
ಅಲ್ಲ, ನಿಂದ ನೋಡ ನನಗ ಏನ್ ಅನ್ಸಾಕತೈತಿ? ಏನೋ ಅನಸ್ವಲ್ತ. ಏನ್ ಅನ್ಸಿದ್ರು ಫಸ್ಟಿಗೆ ಅನಸ್ತೈತಿ, ಯಾಕಂದ್ರ ಮಳೆ ಐತಿ ಹತ್ತೈತಿಲ್ಲ, ಅದಕ್ಕಾಗಿ ಎಲ್ಲಾ ಕರಿಗ್ ನೀರ್ ಆಗೈತಿ ನೋಡ. ಅಂದಂಗ ನನ್ನ ಹೆಸರು ಗಿಸರು ತಗೊಂಡ್ ನೀ ಏನ್ ಮಾಡೋದಿ? ಯಾವ ನೀ ನನ್ನ ಹೆಸರು ಕೇಳ.
ಏನು ಇಲ್ಲ ಹುಡುಗಿ, ನಮ್ಮ ಮ್ಯಾಳೋಟ ಯಾಕೋ ಬೇಲೈತೈತಿ. ಈ ರಾತ್ರಿ ತಿರ್ಗ್ಯಾಡ್ ತಿರ್ಗ್ಯಾಡ್ ತಂಡ ಎತ್ತಾಕೈತೈತಿ. ಒಂದ್ ಸ್ವಲ್ಪ ಏನಾರ ಬೆಚ್ಚಗಾಗುವಂಗ ಹೋಗಿಲ್ಲ ಮತ್ತೊಂದ.
ಮತ್ತ್ಯಾಕ್ ತಡ ಮಾಡ್ತೀವಿ ನನ್ ರಾಜ? ಹೆಂಗಿರ್ಬೇಕು ಗೊತ್ತೈತಿನ ಮಾಸ್ತರ? ಇಲ್ಲಿ ಕೇಳ, ಕಟ್ಟಿದ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದ, ಲವ್ ಮಾಡ್ರ ಮಕ್ಕಳಾಗಿರ್ಬಾರ್ದು, ಹಂಗೊಂದ್ ಜಾಡಿಸ್ಬಿಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ಮಾಡದಿಲ್ಲ. ಹತ್ತೂರ ಹನುಮಪ್ಪನ ನೀ ಮಾಡ್ತನ ನಾನಿನ ಬಿಡುವುದಿಲ್ಲ. ಏನಂತ ಹೇಳಿ ಕಾಲೇಜು ತುಂಬ ಓಡಾಡಿ ಅನ್ನತ್ತಿದ್ದಿ ನಾನು ನಿನ್ನ ಗಂಡಂತ. ಹೌದೌದು, ಮದುವೆಗೆ ಹೊಂಟಿದಿ ಮಂಗಳವಾರ ದಿವಸ ಕರೀಕಿ ಏನಂತ. ಹೌದಲ್ಲ ಶಿವನ ಹೂವ ನನಗೆ ಕೊಟ್ಟಲ್ಲ ಮನಸ್ಸಿಗೆ ನೋವ. ಕಡಿಸಿದನ ಮತ್ತೆ ಕಡೆ 1 2 3.
ಹುಡುಗಿ
ಚಂದ ಐತಲ್ಲ.
ಯವ್ವ ಮಗಳ ಮಾನವ ಮಾನವ
ಓಯಪ್ಪ.
ಎಲ್ಲಿ ಹಾಳಾಗಿ ಹೋಯ್ತು ಇವನು ಅವನ. ಏನು ಸೈಕಲ್ ಕೊಂಡು ಕೊಟ್ಟಿನ್ಲೆ, ಅವತ್ತಿನಿಂದ ಅಕ್ಕಿನ ಮನಿಗೆ ಬರುವ. ಈಕಿನ ತೆಗಿತನ ಒಂದು ಚಿಂತೆ, ತೆಗೆದ ಮೇಲೆ ಒಂದು ಚಿಂತೆ ಆಗೈತಿ ನನಗೆ.
ಅಪ್ಪಾಜಿ ಯಪ್ಪ
ಈಕಿನ ತೆಗಿಬೇಕಾದ್ರೆ ನನಗೆ ತೊಡೆ ಗೊತ್ತಾಗೈತೇನ್ರಿ. ಇವ್ರು ಅವಾಗ ಕೊಟ್ಟ ಸುರ್ಗ್ಯಾನ ಕಾಟ 4 ಸಾರಿ ಮುಳುಗ್ರು. ಬಡಿಗ್ಯಾರ ಶಂಕರನ ಕೈಲಿ ಮಳೆ ಹೊಡಿಸಿ ತೆಗ್ದನ್ರಿ ಈಕಿನ.
ಯಪ್ಪ, ಇಲ್ಲೇ ನಿಂತೀನಿ ನೋಡು ನಿಮ್ಮ ಅವನ್ನ ಹಾಕಿಸ್ಕೊಳಕ.
ರೀ ಪೊಲೀಸ, ಇವತ್ತ ಕಡೆ ಒಂದ ಹುಡುಗದು ಬಂದಿತ್ತ ನೋಡ್ರಿ ಅಣ್ಣ.
ಏ ಅಂತ ಹುಡುಗಿ ಯಾವ್ದು ಬಂದಿಲ್ಲ ಬಿಡ್ರಿ ಈ ಕಡೆ.
ಇಲ್ಲಿ ಯಾರೋ ನಿಂತಂಗ ಕಾಣುತ್ತ. ಏ ನಿನ್ನ ಅವನ ಇಲ್ಲಿ ಯಾಕೆ ನಿಂತಿದ್ವಿ?
ಏ ಯಪ್ಪ, ಇಲ್ಲೇ ಅದೀನಿಯಪ್ಪ, ಹಾಕಿಸ್ಕೊಳಕ ನಿಂತೀನಿ.
ಹಾಕಿಸ್ಕೊಳಕ ಏನ್ ಹಾಕಿಸ್ಕೊಳಕ್ ನಿಂತು ನಿನ್ನ ಅವನ?
ನೋಡ್ರಿ ಹನುಮಂತ ಮಾಮ, ನಿನ್ನ ಮಗಳದು ಪಂಚರ್ ಆಗಿತ್ತು, ನಾನ ಹಾಕಾಕತ್ತೀನಿ ನೋಡ್ರಿ.
ಏನ ಯಪ್ಪ?
ಅದು ಯಾವ ನಮೂನಿ ತೂತು ಬಿದ್ದಿತ್ತೈತಿರಿ, ನಮ್ಮ ಊರಾಗ ಜೀವ ಆಗ್ಲಾಗಿತ್ತು ಹನುಮಂತ ಮಾಮ.
ಅದು ಹೆಂಗ ಪಂಚರ್ ಆಕತ್ತು ತಮ್ಮ? ನಿನ್ನೆ ಒಗ್ಗಲಿ ಸಿದ್ದನ ಕರ್ಕೊಂಡು ಹೋಗಿ ತಿಕೋಟಾಕ್ ಹೋಗಿ ಟೈರ್ ತಂದ ನಮ್ಮ ಕಡೆಯವ್ರ ಶಿವಲಿಂಗ ಮಾಮನ ಕಡೆ ಹಾಕಿಸ್ಕೊಟ್ಟಿನಿ. ಅದು ಹೆಂಗ ಪಂಚರ್ ಆಕತ್ತೆ? ಏ ನಿನ್ನ ಅವನು ಎಲ್ಲಿ ತಿರ್ಗಾಡಕ್ ಹೋಗಿದ್ದೆ? ಬ್ಯಾಡ ಬಿಟ್ಟಂದ್ರ ಬಾಯಾಗಿನ ಅಲ್ಲಿ ಒಂದು ಉಳಿಯುವುದಿಲ್ಲ. ಯಾಕೆ ತೂತು ಬಿದ್ದಾವ?
ಏ ಹನುಮಂತ ಮಾಮ, ಈ ಕಡೆ ಕೇಳಿ ನಂದಿದ್ದೆ.
ಯಪ್ಪ, ಇವಂದು ಪಂಪ್ ಐತಿಲ್ಲ ಬಾಳ ಚಂದ.
ಏ ಹನುಮಂತ ಮಾಮ, ಏ ಹನುಮಂತ ಮಾಮ, ಅವ್ ಶಿವನಿಂಗ್ ಮಂಗ್ಯಾನ ಮಗ ಏನು ಪಂಚರ್ ತೆಗಿತಾನು? ಒಂದು ಪಂಚರ್ ಆಗಿತ್ತಂದ್ರ 6 ಪಂಚರ್ ಆಗಿರ್ತಾವ ಅಂತ ಹೇಳ್ತಾನ ಅವ. ನಾನು ಮಾಮ ನಿನ್ನ ಮಗಳ ಟೈರ್ ಪಂಚರ್ ತೆಗೆದು ಕೊಟ್ಟಿದ್ದಡ.
ಹಂಗಲ್ಲೋ ತಮ್ಮ, ನಿನ್ನ ಅಂತೇಳಿ ಪಂಪು ಇಲ್ಲ ಏನೂ ಇಲ್ಲ, ಹೆಂಗ ಹಾಕಿದಿ?
ಇಲ್ಲ ಬೇಡ ಯಪ್ಪ, ಅವನು ಪಂಪ್ ಐತಿಲ್ಲ.
ನಮ್ಮ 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 ಪಂಪ್ ಆಟೋಮೆಟಿಕ್ ಅದಾವ.
ಏ
ಕಾಲೇಜ್ ಹುಡುಗಿಯರಿಗಂದ್ರೆ ಅಟ್ಟ ಹಾಕೋದ, ಹಾಕೋದಾಗ ನಮ್ಮ ಹತ್ತು ಪಚ್ಚಿನ ಒಳಗಿಟ್ಕೊಂಡು ಸರ್ಕತ್ ಸರ್ಕ ಜಗ್ಗೆ ಬಿಡುದು. ಅವ
ಯಪ್ಪ, ಅವನ ಪಂಪ್ ಐತಿಲ್ಲ, ಬಾಳ ಚಂದ ಐತಿ.
ನಿನಗ ಚಲೋ ಅನ್ಸುದ ಬಿಡ, ಜಾಗ ನೋಡಿ ಹಾಕಿರ್ಬೇಕು, ಸರಿ ಇರ್ಬೇಕು ಬಿಡ.
ಯಪ್ಪ, ನಾ ಐತಿಲ್ಲ ಈ ಪೊಲೀಸ್ ಅಪ್ಪನ್ ಮದ್ವಿ ಆಗ್ಬೇಕಂತ ಮಾಡಿ.
ಹೌದ್ರಿ ಹನುಮಂತ ಮಾಮ, ನೀವು ಅಂದ್ರೆ ನಾನು ನಿಮ್ ಮಗಳನ್ನ ಮದುವೆ ಆಗ್ಬೇಕಂತ ಮಾಡೀನಿ ಮರ.
ನೋಡ್ತಮ್ಮ, ನನ್ನ ಮಗಳನ್ನ ನೌಕರಿದಾರ ಕೊಡುವುದಲ್ಲ, ಅದರಾಗ ಪೊಲೀಸ್ಗಂತೂ ಒಟ್ಟ ಕೊಡುವುದಿಲ್ಲ. ಇಲ್ಲೇ ಇದ್ದೂರಾಗ ಒಬ್ಬನ ರೈತ ನೋಡಿ ಮದುವೆ ಮಾಡಿ ಕೊಡ್ತಾನ. ಮಗಳ ನಾಳೆ ಪೊಲೀಸ್ ಓಡಾಪ್ಕೊಂಡು ನೋಡ್ಲಕ್ ಬರ್ಲಕತ್ತಾನ.
ಹೋಯಪ್ಪ, ಹ್ಞೂ ಯಪ್ಪ,
ಪಟ್ನ ಜಲ್ದಿ ರೆಡಿ ಆಗಕ್ಕೆ ನಡಿ ಮನೆಗೆ.
ಹ್ಞೂ ಯಪ್ಪ, ನಡಿಯಪ್ಪ, ನೀನ ಬರ್ತೀನಿ ಅಂದಂಗ. ಯಪ್ಪ ಪೊಲೀಸ್ ಮಾಮ, ಹೋಗಿ ಬರ್ಲ?
ಬಾಯ್ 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 ಬಾಯ್.
ಬಾಯ್, ಟಾಟಾ.
ಹೋಗು ಶಕುನಿ ಮಾಮ ಹೋಗು. ಹಿಂದಿನ ಮಗಳ ನಾಳೆ ಹೋಗ್ಯಾನ ಹೋಗಿಲ್ಲ ಹೋದಾಗ ನಮ್ಮ ಡೋನಿಗೆ ಡೋನಿ ಕಂಟ್ಯಾಗ ಕರ್ಕೊಂಡು ಹೋಗಿ ಚಡ್ ಹೊಡೆದು ಕಬಡ್ಡಿ ಆಡಲಿಲ್ಲ. ನನ್ನ ಹೆಸರು ಪೊಲೀಸ್ ಪಾಪನನ ಅಲ್ಲ. ಹಾರಿ ಹೋದಂಗಾಯಿತು ನನ್ನ ಪಾರಿವಾಳ, ಹಾರಿ ಹೋದಂಗಾಯಿತು ನನ್ನ ಪಾರಿವಾಳ. ಗೆಳತಿ ಸ್ವರ್ಗ ಉಳಿತು ನನಗ ಮೂರು ಮಾಳ, ಗೆಳತಿ ಸ್ವರ್ಗ ಉಳಿತು ನನಗ ಮೂರು ಮಾಳ.